ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ಕನ್ನಡ ಕುಬೇರನಿಗೆ ಅಸಾಧ್ಯ ಎಂಬುದೇ ಇಲ್ಲ ಈ ಜಗದಲ್ಲಿ. ಇಡೀ ಭರತ ಖಂಡವೇ ನನ್ನ ಕಪಿ ಮುಷ್ಟಿಯಲ್ಲಿ ಇದೆ ಎಂದು ಗೋಕಾಸಿ ನಗುತ್ತಿರುವ ಗೌಡನ ಕಿರಿಮಗಳ ಸವಿತಾಗಳನ್ನು ನನ್ನದಾಗಿಸಿಕೊಂಡು ಅವಳಿಂದಲೇ ಎಲ್ಲ ನನ್ನ ಶ್ರೀಮಂತಿಕೆ ಸೆಳೆದುಕೊಂಡು ನಾನಾಗುವೆ ನಿನ್ನ ಸ್ವಂತ ಅಳಿಯ. ಸದ್ಯ ಸುತ್ತು ಅರವತ್ತೇಳಿಗೆ ನಾನೇ ಒಡೆಯನಾಗಬೇಕೆಂದು ಬಡಬಡಿಸುತ್ತಿರುವೆಯಲ್ಲ, ಆ ಒಡಕಿನಿಂದಲೇ ನಿನ್ನ ಅತ್ತಿಗೆಯ ಕೊಲೆಯಾಗಿ ಹೋಯಿತು ಗೊತ್ತ. ಆ ಕೊಲೆಯ ಸುಳಿಯಲ್ಲಿ ನಿಮ್ಮನ್ನು ಅಡಗಿಸಿ ಮೈ ಬಳಕಿಸಿ ನಡೆಯುವ ಕಾಂಚನಳನ್ನೇ ನನ್ನ ಮಂಚದ ರಾಣಿಯನ್ನಾಗಿರಿಸಿ ಎಣಿಕೆ ಹನ್ನೆರಡು ಮುಗಿಯುವುದರ ಒಳಗಾಗಿ ನಾನೇ ಆ ಗೌಡನನ್ನು ಗುಂಡಿಕ್ಕಿ ಈ ಸಾಮ್ರಾಜ್ಯದ ಗಂಡುಗಳಿನ ಎಣಿಸಿಕೊಳ್ಳದಿದ್ದರೆ ನನ್ನ ಹೆಸರು ವೀರಮದಕರಿ. ನನ್ನ ಹೆಸರು ವೀರಮದಕರಿ ವಿಕ್ರಮ ರಾಜನೇ ಅಲ್ಲ.
ಏ ಮಿಸ್ಟರ್, ಆ ಪುಟ್ಟ ಶಿವಾಜಿಯನ್ನು ಮರ್ಡರ್ ಮಾಡಿ ಹಣ ಕದ್ದು ಪರಾರಿಯಾಗಿದ್ದಕ್ಕೆ ನಿನ್ನನ್ನೀಗ ಅರೆಸ್ಟ್ ಮಾಡ್ತಿದ್ದೇನೆ. ನೀನು ಒಂದ್ ಹೆಜ್ಜೆ ಮುಂದಿಟ್ಟರೆ ನನ್ನ ಗುಂಡಿಗೆ ಬಲಿಯಾಗುತ್ತೆ, ಹುಷಾರು.
ಪಾಪ, ತಮಗಿನ್ನ ನನ್ನ ಪರಿಚಯ ಆಗಿಲ್ಲವೆಂದು ಕಾಣುತ್ತಿದೆ. ಇನ್ಸ್ಪೆಕ್ಟರ್, ಗಂಡುಗಲಿಗಳ ಗುಂಡೇಟಿಗೆ ಬಗ್ಗದ ಈ ಗಂಡಿಗೆ ನಿನ್ನ ಗುಂಡು ಏನು ಮಾಡಲಾರದು. ಸುಮ್ಮನೆ ಹೋಗಿಬಿಡು.
ಪೊಲೀಸ್ ಪೊಲೀಸ್ ಕಾಕಿಯವರಿಗೆ ಕಾಕಿ ಗುಂಡು ಪೊಲೀಸ್ ಗುಂಡಗಳು ಸಾಮಾನ್ಯವೆಂದು ತಿಳಿಯಬೇಡ ಮರಿ. ಪ್ರಸಂಗ ಬಿದ್ದರೆ ಸಿಡಿಲಿನ ಹೊಡೆತಕ್ಕೆ ನೀನು ಉಳಿಯಬಹುದು, ಆದರೆ ಈ ಪೊಲೀಸರ ಏಟಿಗೆ ನೀನು ಉಳಿಯಲಾರೆ.
ಏ ಮುಚ್ಚ ಬಾಯಿನ. ಯಮನಿಗೆ ಯಮನಾಗಿ ನಿಂತಿರುವ ಈ ವಿಕ್ರಮ ರಾಜನಿಗೆ ಪ್ರಾಣದ ಭೀತಿಯೇ ಇಲ್ಲ. ಈ ಸಿಂಹನನ್ನು ಹಿಡಿಯುವ ತಾಕತ್ತು ಈ ಊರಿನಲ್ಲಿ ಯಾರಿಗೂ ಇಲ್ಲ. ಆಧಾರವಿಲ್ಲದೆ ಬೇಗ ನೀನು ಕಣ್ಮರೆಯಾಗು.
ಫೋಟೋ ಸಮೇತ ಹಿಡಿದಿರುವ ನಿನಗೆ ಏನು ಮತ್ತೆ ನಂಬಿಕೆ ನಿನಗಿಲ್ಲ. ಕಾನೂನಿನ ಪ್ರಕಾರ ಸ್ವಂತ ಅಣ್ಣ ತಮ್ಮರನ್ನೇ ಬಂಧಿಸಿರುವ ಪರಾಕ್ರಮಿ ನಾನು. ಮಿಸ್ಟರ್ ವಿಕ್ರಮ್, ಮಲಗಿದ ಬಟಸರ್ಪಕ್ಕೆ ಕಲ್ಲು ಎಸೆದರೆ ಏನಾಗುತ್ತೆಂದು ಯೋಚಿಸಿ ಶರಣಾಗತನಾಗು. ಇರದಿದ್ದರೆ ನಿನ್ನ ಈಗ ಎದ್ದು ಲಾಕಪ್ಪಿಗೆ ಒಯ್ಯುತ್ತೇನೆ.
ಲಾಕಪ್ ಅದು ನನ್ನನ್ನು. ಇನ್ಸ್ಪೆಕ್ಟರ್, ದಿನ ಬೆಳಗಾದರೆ ನಿನ್ನಂತ ಹತ್ತಾರು ನಾಯಿಗಳನ್ನು ಅನ್ನ ನೀರು ಇಲ್ಲದೆ ಸಾಯಿಸಿರುವ ಈ ಧೀರನಿಗೆ ಒದಿತೀನಿ ಅಂತೀಯ? ಲೇ ಹುಚ್ಚ, ನೀ ತೊಟ್ಟಿರುವ ಈ ಕಾಕಿ ಯಾರಿಂದ? ನೀ ತಿನ್ನುತ್ತಿರುವ ಈ ಅನ್ನ ಯಾರದೆಂದು ಯೋಚಿಸಿ ನನ್ನ ಕೈಗೆ ಕೂಡ ಕೊಡಿಸು. ಇರದಿದ್ದರೆ ಈಗಲೇ ನಿನ್ನ ನೌಕರಿ ಡಿಸ್ಮಿಸ್ ಆಗೋದು ಎಚ್ಚರ.
ನಿನ್ನಂತವರ ಪೈಯ ಮಾತು ಹೊರಗೆ ನ್ಯಾಯ ಮಾರಿಕೊಳ್ಳುವ ಸಾಮರ್ಥ್ಯ ನಾನಲ್ಲ. ಯಾರಿದ್ದರೆ ನ್ಯಾಯ ಕಾಪಾಡುವುದು ನನ್ನ ಪೊಲೀಸ್ ಕರ್ತವ್ಯ.
ಕರ್ತವ್ಯ, ಇದೇ ನನ್ನ ಕರ್ತವ್ಯವೆಂದು ಈ ಕತ್ತು ಕತ್ತಿಗೆಯ ಮುಂದೆ ಕುಳಿತು ಧ್ಯಾನಿಸಿದರೆ ನಿನಗೆ ನ್ಯಾಯ ಸಿಗುವುದೇ? ಏ ನ್ಯಾಯವಂತ, ನಮ್ಮ ದೇಶದ ಕೋಟ್ಯಾಂತರ ಸಂಪತ್ತು ವಿದೇಶಕ್ಕೆ ಹೋಗುವುದನ್ನು ನೋಡಿ ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತಿದೆಯಲ್ಲ ನಿನ್ನ ಕರ್ತವ್ಯ. ದಿನಕ್ಕೊಂದು ಕೊಲೆ ಸುಲಿಗೆ ಮಾಡಿ ಕಳ್ಳ ಸಂತೆ ವ್ಯಾಪಾರ ನಡೆದರು ಹಾಗೆ ಕಣ್ಣು ಮುಚ್ಚಿಕೊಂಡು ಕುಳಿತಿದೆಯಲ್ಲ ನಿನ್ನ ಕಾನೂನು. ಅದು ಏನೋ ನಿನ್ನ ಕಾನೂನಿನಲ್ಲಿ ತಾಕತ್ತೆನ್ನುವುದಿದ್ದರೆ ಮೊದಲು ನಿನ್ನತ್ತಿಗೆ ಕೊಂದವರಿಗೆ ಜೀವಾವಧಿ ಶಿಕ್ಷೆ ಮಾಡಿಸೋ ನೋಡೋಣ ಗಂಡಸಾಗಿಯೇ.
ಪೊಲೀಸ್ ಖಾತೆಯವರಿಗೆ ಬಂಧಿಸ್ತಲೇ ಸವಾಲು ಹಾಕಬೇಡ. ನಿನ್ನಂತವರನ್ನು ಮೆಚ್ಚಿಕೊಂಡ ಎಲ್ಲ ಭಕ್ತ ರಾಜಕಾರಣಿಗಳನ್ನು ಮನೆಯಲ್ಲಿ ಮುಚ್ಚಿ ಹಾಕಿ. ನಮ್ಮಂತವರಿಗೆ ಪೊಲೀಸ್ ಪವರ್ ಕೊಟ್ಟರೆ ಕೊಟ್ಟ ಮೂರು ಗಂಟೆ ಒಳಗಾಗಿ ನಿಮ್ಮ ಗಂಟಲ ರಕ್ತ ಕುಡಿದು ಬಿಡುತ್ತೇವೆ. ಅಕ್ರಮದಿ ನಾವೇ ಬಂದಂತೆ ಮರೆಮಾಡುವ ಆ ಕಾಡುಗಳ ವೀರಪ್ಪನನ್ನು ಕೊಂದಿದ್ದು ಪೊಲೀಸರೆಂದು ಮಾತ್ರ ಮರೆಯಬೇಡ. ಬೇ ಪೀಸೆ ಹಾಕುವುದಿಲ್ಲ ಬೇಡ.
ಲೇ ಪಿಸಿ,
ಶ್ರೀಧರ್, ಬಿಟ್ಟು ಬಿಡಿ ಅವನನ್ನು.
ಯಾಕೆ ಸರ್?
ಇವನು ನನ್ನ ಜೀವಕ್ಕೆ ಜೀವವಾಗಿ ನಂಬಿ ನಡೆಯುತ್ತಿರುವ, ಇವನು ನನ್ನ ಫ್ಯಾಕ್ಟರಿ ನಡೆಸುತ್ತಿರುವ ಎಮ್ಡಿ.
ಎಮ್ಡಿಯಾಗಿ ಈ ತರ ಕೆಲಸ ಮಾಡಬಹುದೇ?
ಮುಳ್ಳಿನಿಂದಲೇ ಮುಳ್ಳು ತೆಗೆಯಬೇಕು ಅಂದ ಹಾಗೆ.
ಸ್ನೇಹ ಸ್ನೇಹನ ಸ್ನೇಹದಿಂದ ಅಲ್ಲನ್ರಿ ಸಾಹೇಬ್ರ ಕತ್ತರಿಸಿದ್ದು.
ಏ ತಿಪ್ಪ,
ಯಪ್ಪ ಗುರುವೇ ಶಂಭುಲಿಂಗ,
ತಿಪ್ಪ,
ಯಪ್ಪ ಗುರುವೇ ಶಂಭು.
ಮೊದಲು ಆ ಸೂಟ್ ಕೇಸ್ ತೆಗೆದುಕೊಂಡ್ರೆ ಇವರಿಬ್ಬರಿಗೆ ಕೈ ತೋರಿಸಲೇ.
ಬಾರಪ್ಪ ಸುಟ್ಕೆ ಸಾರು ಮರಯ್ಯ, ಏನ್ ಅಂದಿಯಲ್ಲ ಮುಂದಿನ ಕೆಲಸ ನೀವ ಮಾಡಿಬಿಡ್ರಿ ಅಲ್ಲ.
ತಿಪ್ಪ,
ಯಪ್ಪ ಅದನ್ನ ನೀವ ಮಾಡಿಬಿಡ್ರಿ. ಬರ್ರಿ ಬರ್ಲಿ ತಮ್ಮ, ಹಿಂಗೆಲ್ಲ ಮಾಡಬಾರ್ದು ತಮ್ಮ, ಕೈ ಕೊಡ್ರಿ.
ಹಾ ಶ್ರೀಧರ, ನನ್ನ ಕೇವಲ ಇನ್ನು ಮುಂದೆ ಇವನ ಕೇಸಿಗೆ ಕೈ ಹಾಕಬೇಡ. ನಾಳೆ ನಾನು ಸಿ ಎಂ ಆದ ನಂತರ ಈ ವಿಜಯನಗರಕ್ಕೆ ನಿನ್ನನ್ನು ಎಸ್ ಪಿ ಮಾಡ್ತೀನಿ. ಬೇಗ ಡ್ರೆಸ್ ಬದಲಾಯಿಸಿ ಮನೆಗೆ ನಡಿ.
ಆಯ್ತು ಸರ್. ಹಲೋ ವಿಕ್ರಮ್.
ಹಲೋ ಶ್ರೀಧರ್, ಇಂದಿನಿಂದ ನಾವಿಬ್ಬರು ಅಣ್ಣ ತಮ್ಮಂದಿರಿದ್ದ ಹಾಗೆ. ಈ ಗೌಡರೆಲ್ಲ ನಮಗೆ ದೇವರು ದೇವರಿದ್ದ ಹಾಗೆ.
ಹಾಗಂತ ನನ್ನ ಕಿರಿ ಮಗಳು ನಿನಗೆ ಕೊಟ್ಟು ನಾಳೆಗೆ ನಿಮ್ಮ ಮದುವೆ ಇಟ್ಟಿದ್ದೇನೆ. ಈಗ ಡ್ರೆಸ್ ಬದಲಾಯಿಸಿ ಬೇಗ ಮನೆಗೆ ನಡೆದು.
ಹೌದಪ್ಪ ಶ್ರೀಧರಣ್ಣ, ಆನೆಗೆ ಅಂಕುಶಕ್ಕೆ ಆನೆ ಅಂಜಿದಂತೆ, ಗರುಡನಿಗೆ ಕಟ ಸರ್ಪ ಅಂಜಿದಂತೆ ನಮ್ಮ ಗೌಡ್ರಿಗೆ ಎಲ್ಲರೂ ಅಂತಾರ. ನಡಿಯಪ್ಪ, ನಿನ್ನ ಅರಸು ಮನೆಗೆ ನಡಿ ನಡಿ, ಹೋಗ ನಡಿ.
ಹಾ ವಿಕ್ರಮ್, ಏಕೆ ಮಂಕಾಗಿ ನಿಂತಿರುವೆಯಲ್ಲ? ಬೆಂಕಿ ಬಿಗಿ ಭದ್ರತೆ ಎಲ್ಲ ಎಲ್ಲ ಲಗ್ನ ಮುಗಿಸಿಬಿಡು.
ಆರಕ್ಷತೆ ನಡೆಯುವ ನನ್ನ ಬಿಗಿ ಭದ್ರತೆಯಲ್ಲಿ ಯಾವ ಕೇಡಿ ನನ್ನ ಮಗನಾದರೂ ಕಿಡಿ ಹಾಕಲು ಬಂದರೆ ಅವನನ್ನು ಈ ಕತ್ತಿಯಿಂದ ಕತ್ತರಿಸಿ ಹಾಕಿಬಿಡ್ತೀನಿ. ಬನ್ನಿ ಹೋಗೋಣ.